ಕೆಲವೇ ಕ್ಷಣಗಳಲ್ಲಿ ಕೋರ್ಟ್ಗೆ ರಾಮೇಶ್ವರಂ ಬಾಂಬರ್ಸ್ ಅನ್ನ ಪ್ರೊಡ್ಯೂಸ್ ಮಾಡಲಾಗುತ್ತೆ. ಬಾಂಬರ್ಸ್ಗೆ ಸೇಂಟ್ ಜಾನ್ ಆಸ್ಪತ್ರೆಯಲ್ಲಿ ಮೆಡಿಕಲ್ ಟೆಸ್ಟ್ ಕೂಡ ಇದೆ. ಇವತ್ತು ಶನಿವಾರ ಕೋರ್ಟ್ ಇರೋದಿಲ್ಲ, ಆದರೆ ನ್ಯಾಯಾಧೀಶರ ಮನೆಗೆ ಕರೆದುಕೊಂಡು ಹೋಗ್ತಾರೆ. ಸೇಂಟ್ ಜಾನ್ ಆಸ್ಪತ್ರೆಯಲ್ಲಿ ಮೆಡಿಕಲ್ ಟೆಸ್ಟ್ ಕೂಡ ನಡೆಯುತ್ತೆ. ಕೋರಮಂಗಲದಲ್ಲಿರುವಂತಹ ನ್ಯಾಯಾಧೀಶರ ಮನೆಗೆ ಹಾಜರುಪಡಿಸುವಂತಹ ಸಾಧ್ಯತೆಗಳಿದ್ದಾವೆ. 14 ದಿನ ಕಸ್ಟಡಿಗೆ ಪಡೆದು ರಾಮೇಶ್ವರಂ ಬ್ಲಾಸ್ಟ್ ಪಿತೂರಿ ಬಾಯಿ ಬಿಡಿಸ್ತಾರೆ ಎನ್ಐಎ ಅಧಿಕಾರಿಗಳು. ವಿಚಾರಣೆಯಲ್ಲಿ ತೀರ್ಥಹಳ್ಳಿ ಮಾಡೆಲ್ ಅಂದ್ರೆ ಮಾಡೆಲ್, ತೀರ್ಥಹಳ್ಳಿ ಮಾಡೆಲ್ ರೆಡಿ ಮಾಡೋ ಒಂದು ಗ್ಯಾಂಗ್ ಕಟ್ಕೊಂಡಿದ್ರು ಇವರು, ಅದರ ಬಗ್ಗೆನೂ ಕೂಡ ಬಾಯಿ ಬಿಡಿಸ್ತಾರೆ. ನೋಡಿ, ಈಗ ರಾಜ್ಯಾದ್ಯಂತ ಶಂಕಿತರಿಬ್ಬರಿಗೆ ಯಾವ್ಯಾವ ನಂಟಿದೆ, ಎಲ್ಲೆಲ್ಲಿದ್ದಾರೆ ಇವ್ರ ಫ್ರೆಂಡ್ಸು ಎಲ್ಲ ಬಾಯಿ ಬಿಡಿಸ್ತಾರೆ. ನೋಡಿ, ಈಗ ಪಶ್ಚಿಮ ಬಂಗಾಳದ ಕೋಲ್ಕತ್ತಾದಲ್ಲಿ ಅವ್ರನ್ನ ಸೆರೆ ಹಿಡಲಾಯಿತು, ಬೆಂಗಳೂರಿಗೆ ಕರೆತಂದಿದ್ದಾರೆ. ಈಗ ಮಡಿವಾಳದಲ್ಲಿ ಟೆಕ್ನಿಕಲ್ ಸೆಲ್ನಲ್ಲಿ ವಿಚಾರಣೆ ಕೂಡ ನಡೀತು. ಸೇಂಟ್ ಜಾನ್ ಆಸ್ಪತ್ರೆಯಲ್ಲಿ ಮೆಡಿಕಲ್ ಟೆಸ್ಟು, ಅದಾದ ಮೇಲೆ ಕೋರಮಂಗಲದಲ್ಲಿರುವಂತಹ ಜಡ್ಜ್ ಅವರ ನಿವಾಸಕ್ಕೆ ಕರೆದುಕೊಂಡು ಹೋಗ್ತಾರೆ. ಅಲ್ಲಿ ಅವ್ರನ್ನ ಹಾಜರುಪಡಿಸ್ತಾರೆ. ಅದಕ್ಕೆ ಬೇಕಾದಂತಹ ಎಲ್ಲ ತಯಾರಿಗಳನ್ನು ಕೂಡ ಎನ್ಐಎ ಅಧಿಕಾರಿಗಳು ಮಾಡಿಕೊಳ್ತಾ ಇದ್ದಾರೆ. ನಮಗನಿಸ್ತಾ ಇದೆ 14 ದಿನಗಳ ಕಾಲ ಎನ್ಐಎ ಅಧಿಕಾರಿಗಳು ಕಸ್ಟಡಿಗೆ ತೆಗೆದುಕೊಂಡು ಇಂಚಿಂಚು ಮಾಹಿತಿಯನ್ನು ಕಲೆ ಹಾಕ್ತಾರೆ. ಯಾಕಂತ ಹೇಳಿದ್ರೆ ಇನ್ನೂ ಏನು ಬಾಯ್ ಬಿಟ್ಟಿಲ್ಲ ಅವರು, ಈಗ ತಾನೇ ಸಿಕ್ಕಿದ್ದಾರೆ. ಏನೇನು ಐಡಿಯಾ ಮಾಡಿದ್ರು, ಎಲ್ಲೆಲ್ಲಿ ಹೋಗಿದ್ರು, ಯಾರ್ಯಾರಿಗೂ ಸಪೋರ್ಟ್ ಮಾಡಿದ್ರು, ಇದರ ಕಾರಣ ಏನು, ಬಾಂಬ್ ಇಡ್ಲಿಕ್ಕೆ ಯಾರು ಹೇಳಿದ್ದು. ನೋಡಿ, ಆ ಕರಾಳ ಮುಖ ಹೇಗಿತ್ತು ಅನ್ನೋದು ತೋರಿಸ್ತಾ ಇದ್ದೀವಿ ನೀವು. ಅರೆಸ್ಟ್ ಆದ ಕೋಲ್ಕತ್ತಾದ ರೂಮ್ನಲ್ಲೂ ಕೂಡ ಇವರು ಎಲೆಕ್ಟ್ರಿಕ್ ಡಿವೈಸ್ ಪತ್ತೆ ಆಗಿದೆ. ರಾಮೇಶ್ವರಂ ಬ್ಲಾಸ್ಟ್ಗೂ 1 ಗಂಟೆ ಮುನ್ನ ಟೈಮ್ ಬಾಂಬ್ ಫಿಕ್ಸ್ ಮಾಡಿದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಕೋರ್ಟ್ಗೆ ಹಾಜರುಪಡಿಸಲಾಗುತ್ತೆ, ಅಂದರೆ ನ್ಯಾಯಾಧೀಶರ ಮನೆಗೆ ಅವರನ್ನ ಕರೆದುಕೊಂಡು ಹೋಗಲಾಗುತ್ತೆ. ನಿನ್ನೆ ಮಧ್ಯರಾತ್ರಿ 1 ಗಂಟೆ ಸುಮಾರಿಗೆ ಕೆಂಪೇಗೌಡ ಏರ್ಪೋರ್ಟ್ಗೆ ಅವರನ್ನ ಕರೆತರಲಾಯಿತು. ಅಲ್ಲಿಂದ ಮಡಿವಾಳದ FSL ಕಚೇರಿ, IT ಸೆಲ್ನಲ್ಲಿ ವಿಚಾರಣೆ, ಕೆಲವೊಂದಿಷ್ಟು ಟೆಕ್ನಿಕಲ್ ಎವಿಡೆನ್ಸ್ಗಳು ಕೂಡ NIA ಅಧಿಕಾರಿಗಳು ಕಲೆ ಹಾಕಿದ್ದಾರೆ. ಅವರ ಟ್ರ್ಯಾಕ್ ಹಿಸ್ಟ್ರಿ ಆಗಿರ್ಬೋದು, ಜೊತೆಗೆ ಯಾರ್ಯಾರೊಟ್ಟಿಗೆ ಸಂಪರ್ಕವನ್ನು ಹೊಂದಿದ್ರು, ಇದೆಲ್ಲವನ್ನು ಕೂಡ ಮಾಹಿತಿ ಕಲೆ ಹಾಕಿದ್ದಾರೆ. ಹಾಗಾಗಿ ಅದರ ಆಧಾರದ ಮೇಲೆ ವಿಚಾರಣೆ ಕೂಡ ನಡೆದಿದೆ. ಬಟ್ ಈಗ ಗೊತ್ತಾಗಬೇಕಾಗಿರೋದು, ಇವರು ರಾಮೇಶ್ವರಂ ಕೆಫೆಯನ್ನು ಯಾಕೆ ಟಾರ್ಗೆಟ್ ಮಾಡಿದ್ರು, ಅಲ್ಲಿ ಅಮಾಯಕರ ನೆತ್ತರನ್ನು ಹರಿಸಲಿಕ್ಕೆ ಈ ರೀತಿಯಾಗಿ ಪ್ಲ್ಯಾನ್ ಮಾಡಿದ್ದ, ಇವರಿಂದ ಯಾವ ಉಗ್ರ ಸಂಘಟನೆ ಇದೆ ಅದು ಕೂಡ ಗೊತ್ತಾಗಬೇಕಾಗಿದೆ.
ಈಗ ಬೇರೆ ಬೇರೆ ಕಡೆಗಳಲ್ಲಿ ಇವರು ನಂಟನ್ನು ಹೊಂದಿದ್ದಾರೆ ಅನ್ನುವಂಥ ಅನುಮಾನ ಇದೆ. ಹಾಗಾದ್ರೆ ನೋಡ್ತಾ ಹೋಗೋಣ ಈ ಶಂಕಿತ ಉಗ್ರರಿಬ್ಬರ ಕರಾಳ ಮುಖ ಹೇಗಿತ್ತು ಅಂತ ಹೇಳಿ ತೋರಿಸ್ತಾ ಹೋಗ್ತೀವಿ ನಿಮಗೆ ಪಿನ್ ಟು ಪಿನ್ ಡೀಟೇಲ್ಸ್. ನೋಡಿ, ಅರೆಸ್ಟ್ ಆದ ಕೋಲ್ಕತ್ತಾದ ರೂಮ್ನಲ್ಲೂ ಎಲೆಕ್ಟ್ರಿಕ್ ಡಿವೈಸ್ ಪತ್ತೆಯಾಗಿದೆ. ರಾಮೇಶ್ವರಂ ಬ್ಲಾಸ್ಟ್ಗೂ 1 ಗಂಟೆ ಮುಂಚೆ ಟೈಮ್ ಬಾಂಬ್ ಫಿಕ್ಸ್ ಮಾಡಿದ್ದಾರೆ. ಒಂದು ಗಂಟೆ ಮುಂಚೆ ಬೆಂಗಳೂರಿನಲ್ಲೇ ಬಾಂಬ್ ಜೋಡಿಸಿ ಕೊಟ್ಟಿದ್ದ ಈ ಅಬ್ದುಲ್ ಮತೀನ್ ತಾಹ ಮಾಸ್ಟರ್ ಮೈಂಡ್ ಇವನೇ. ಬೆಂಗಳೂರಿನಲ್ಲೇ ಬಾಂಬ್ ಜೋಡಿಸಿ ಕೊಟ್ಟಿದ್ದ ಇವನು. ಎಲ್ಲಿ ಕೊಟ್ಟಿದ್ದಾನೋ ಗೊತ್ತಾಗಿಲ್ಲ. ಇದು ಸದ್ದುಗುಂಟೆಪಾಳ್ಯ ಕೇಸ್ ಆದ್ಮೇಲೆ ತಲೆ ಮರೆಸ್ಕೊಂಡಿದ್ರು ಇಬ್ಬರು ಕೂಡ ಶಂಕಿತರು. ಸದ್ದುಗುಂಟೆಪಾಳ್ಯ ಕೇಸ್ ಆದ್ಮೇಲೆ ನೋಡಿ ಇವರು ನಾಪತ್ತೆ. ಬಟ್ ಎಲ್ಲಿ ಹೋಗಿದ್ರು, ಏನ್ ಮಾಡ್ತಾ ಇದ್ರು, ಇದೇ ರೀತಿ ಚೆನ್ನೈ ಬೇರೆ ಬೇರೆ ಕಡೆಗಳಲ್ಲಿ ತಲೆ ಮರೆಸ್ಕೊಂಡಿದ್ರು. ಫೇಕ್ ಆಧಾರ್, ವೋಟರ್ ಕಾರ್ಡ್ ಆಗಿರ್ಬೋದು, ಡ್ರೈವಿಂಗ್ ಲೈಸೆನ್ಸ್ ಎಲ್ಲವನ್ನು ಕೂಡ ಬಳಕೆ ಮಾಡಿದ್ದಾರೆ. ಎಲ್ಲ ಡೂಪ್ಲಿಕೇಟ್ ಇತ್ತು ಅವ್ರ ಹತ್ರ. ಅದರಲ್ಲೂ ಹಿಂದೂ ಹೆಸರುಗಳ ಮೇಲೆ ಇವರು ಫೇಕ್ ಐಡಿಗಳನ್ನು ಕ್ರಿಯೇಟ್ ಮಾಡಿಕೊಂಡಿದ್ರು. ಮಹಾರಾಷ್ಟ್ರ ಹಾಗೂ ಕರ್ನಾಟಕದ ಮೂಲದ ವ್ಯಕ್ತಿಗಳ ಐಡಿಯನ್ನು ಬಳಕೆ ಮಾಡಿಕೊಂಡಿದ್ದಾರೆ. ನೋಡಿ, ಕೋಲ್ಕತ್ತಾದಲ್ಲಿ ರೂಮ್ ಬುಕ್ ಮಾಡೋಕೆ ID ಕಾರ್ಡನ್ನು ಬಳಸಿದ್ರು ಇವರು, ಫೇಕ್ ID. ಅದರಲ್ಲೂ ಹಿಂದೂಗಳ ಹೆಸರನ್ನ ಜಾಸ್ತಿ ಬಳಸ್ಕೊಂಡಿರೋದು ಇವರು. ನೋಡಿ, ಅನ್ಮೋಲ್ ಕುಲಕರ್ಣಿ ಎಂಬ ವ್ಯಕ್ತಿಯ ಆಧಾರ್ ಕಾರ್ಡ್ ಬಳಕೆ ಮಾಡಿದ್ದಾರೆ. ಅನ್ಮೋಲ್ ಕುಲಕರ್ಣಿ ಯಾವುದೋ ಒಂದು ಹೆಸರು, ಅವನ ಹೆಸರು ಮೇಲೆ ಆಧಾರು. ಮಹಾರಾಷ್ಟ್ರದ ಯೂಶ್ ಶಹನವಾಜ್ ಪಟೇಲ್ ಇನ್ನೊಬ್ಬನ ಹೆಸರಿದು. ನೋಡಿ, ತಾಹ ಪಟೇಲ್ ಆಗ್ತಾನೆ, ಕುಲಕರ್ಣಿ ಆಗ್ತಾನೆ ಇವನು ಇನ್ನೊಬ್ಬನು ಶಾಯಿಜೋ. ಅರೆಸ್ಟ್ ಆದ ಕೋಲ್ಕತ್ತಾದ ರೂಮ್ನಲ್ಲಿ ಎಲೆಕ್ಟ್ರಿಕ್ ಡಿವೈಸ್ ಪತ್ತೆ ಆಗುತ್ತೆ. ಅಂದರೆ ಬಾಂಬ್ ತಯಾರಿಕೆಗೆ ಅಥವಾ IED ತಯಾರಿಕೆಗೆ ಬಳಸಬಹುದಾದಂಥ ಕೆಲವೊಂದಿಷ್ಟು ವಸ್ತುಗಳು ಕೂಡ ಆ ಸಂದರ್ಭದಲ್ಲಿ NIA ಅಧಿಕಾರಿಗಳಿಗೆ ಸಿಕ್ಕಿತ್ತು. ಸದ್ದುಗುಂಟೆಪಾಳ್ಯದಲ್ಲಿ ಒಂದು ಕೇಸಾಗುತ್ತೆ. ಅದಾದಮೇಲೆ ಇವರು ತಲೆ ಮರೆಸ್ಕೊಂಡಿರ್ತಾರೆ. ಕೊಯಮತ್ತೂರಿನಲ್ಲಿ ಹಿಂದೂ ಕಾರ್ಯಕರ್ತನ ಕೊಲೆ ಆಗುತ್ತೆ, ಅದರಲ್ಲೂ ಕೂಡ ಇವನ ಪಾತ್ರ ಇರುತ್ತೆ. ನೋಡಿ, ಇವರು ಪ್ರೀ ಪ್ಲ್ಯಾಂಡ್ ಎಲ್ಲವೂ ಕೂಡ, ಇದು ಏಕಾಏಕಿ ಮಾಡಿದ್ದಲ್ಲ, ಪ್ಲ್ಯಾಂಡ್ ಆಗಿ ಮಾಡಿದ್ದು. ಜೊತೆಗೆ ಅದಕ್ಕೆ ವೆಲ್ ಟ್ರೈನ್ಡ್ ಆಗಿದ್ದಾರೆ ಇವರು. ಯಾಕಂತ ಹೇಳಿದ್ರೆ ಅವರು ಬದಲಾಯಿಸಿರುವಂಥ ರೂಟ್ಗಳಾಗಿರ್ಬೋದು ಅಥವಾ ಅವರು ಬಾಂಬ್ ಬಿಡೋಕೆ ಬಂದಂತಹ ಒಂದು ಟೈಮಿಂಗ್ಸ್ ಆಗಿರ್ಬೋದು, ಇದೆಲ್ಲವೂ ಕೂಡ ಗಮನಿಸ್ತಾ ಇದ್ರೆ ನೋಡಿ, 1 ಗಂಟೆಗೆ ಮುಂಚೆ ಟೈಮಿಂಗ್ ಫಿಕ್ಸ್ ಮಾಡಿದಾನೆ ಯಾರೋ ಇವನು ತಾಹ. ಇವನೇ ರೀ ಮಾಸ್ಟರ್ ಮೈಂಡು. ಅವ್ನು ಮುಸಾವಿರಿದಾನಲ್ಲ, ಅವನು ಇಟ್ಟು ಬಂದಿದ್ದಷ್ಟೇ, ಹೋಗಿ ಅಲ್ಲಿ ಬ್ಯಾಗು ಡಸ್ಟ್ಬಿನ್ ಹಾಕಿ ಬಂದಿದ್ದಷ್ಟೇ ಅವನು. ಇವನು ಮುಸಾವಿರಿದಾನಲ್ಲ, ಇವನು ಅಬ್ದುಲ್ ಮತೀನ್ ತಾಹ, ಇವನೇ ಎಲ್ಲ ಐಡಿಯಾ ಕೊಟ್ಟಿದ್ದ ಅವನಿಗೆ. ರಾಮೇಶ್ವರಂ ಕೆಫೆ ಹಿಂಗೆ ಹೋಗಬೇಕು, ಇದೇ ಬಸ್ ಹತ್ತಬೇಕು ನೀನು, ಆ ಬಟ್ಟೆಗಳನ್ನ ಚೇಂಜ್ ಮಾಡ್ಬೇಕು ನೀನು, ಕ್ಯಾಪ್ ಹಾಕೋಬೇಕು, ಕನ್ನಡಕ ಹಾಕೋಬೇಕು. ಇವನೇ ನೋಡಿ ಅಬ್ದುಲ್ ಮತೀನ್ ತಾಹ ಬರೀ ಕ್ಯಾಪ್ ಹಾಕೊಂಡು ಓಡಾಡ್ತಿದ್ದ ಅವನು, ತಲೆ ಬಾಂಡ್ಲಿ ಒಂದು, ಬರೀ ಕ್ಯಾಪ್ ಹಾಕೊಂಡು ಓಡಾಡ್ತಿದ್ದ ಇವನು. ನಾನಾ ವೇಷಗಳು ಇವಂದು, ಒಂದೊಂದರಲ್ಲಿ ಒಂದೊಂದು ವೇಷ.
ನೋಡಿ, ಈಗ ಕಳೆದ 12 ದಿನಗಳಿಂದ ಕೋಲ್ಕತ್ತಾದಲ್ಲಿ ಇವರು ತಲೆಮರೆಸ್ಕೊಂಡಿದ್ರು. ಕೋಲ್ಕತ್ತಾದ ಮಿದ್ನಾಪುರದ ಹಲವು ಲಾಡ್ಜ್ಗಳಲ್ಲಿ ಆರೋಪಿಗಳು ತಂಗಿದ್ರು. ಪ್ರತಿ 2-3 ದಿನಗಳಿಗೊಮ್ಮೆ ವಾಸ್ತವ್ಯವನ್ನ ಬದಲಿಸ್ತಾ ಇದ್ರು, ಅಂದ್ರೆ ರೂಮ್ಗಳನ್ನು ಚೇಂಜ್ ಮಾಡ್ತಾ ಇದ್ರು. ಸಂಜಯ್ ಅಗರ್ವಾಲ್, ಉದಯ್ ದಾಸ್, ಯೂಶ್ ಪಟೇಲ್, ವಿಘ್ನೇಶ್ ಅನ್ನೋ ಹೆಸರು ಬಳಕೆ ಮಾಡಿಕೊಂಡಿದ್ದಾರೆ. 2 ದಿನಗಳ ಹಿಂದೆಷ್ಟೇ ಮಿದ್ನಾಪುರ ದೀಗಾ ಬಳಿ ರೂಮ್ ಬುಕ್ ಮಾಡಿದ್ರು. ಮಹಾರಾಷ್ಟ್ರದ ನಕಲಿ ಪಾಲ್ಗರ್ ಜಿಲ್ಲೆಯ ಆಧಾರ್ ಕಾರ್ಡ್ ನೀಡಿದ್ದ ಎ ಮುಸಾವಿರ್ ಹುಸೇನ್. ಜಾರ್ಖಂಡ್ ಹಾಗೆ ತ್ರಿಪುರ ಮೂಲದವರು ಅಂತ ಹೋಟೆಲ್ ಪಡೆದಿದ್ರು ಈ ಆರೋಪಿಗಳು. ನೋಡಿ ಎಂಥ ಖತರ್ನಾಕ್ ಐಡಿಯಾ ಮಾಡಿದ್ದಾರೆ. NI ಅಧಿಕಾರಿಗಳಿಗೆ ಒಂದು ಸಣ್ಣ ಸುಳಿವು ಕೂಡ ಸಿಗಬಾರ್ದು ಅಂತ fake Aadhaar card, voter ID, driving licence ಎಲ್ಲ ತಗೊಂಡಿದ್ರು ಇವರು. ಅದರಲ್ಲೂ ಹಿಂದೂಗಳ ಹೆಸರನ್ನ ಬಳಕೆ ಮಾಡಿದ್ರೆ ಅನುಮಾನ ಬರಲ್ಲ ಅಂಥೇಳಿ ಅವ್ರದ್ದು ಪಟೇಲು, ಕುಲಕರ್ಣಿ, ಇನ್ನೊಂದು ಈ ಥರದ ಐಡಿಯಾ ಮಾಡಿಕೊಂಡು ತಲೆ ಮರೆಸ್ಕೊಂಡಿದ್ರು. ಬಟ್ ಈಗ NI ಅಧಿಕಾರಿಗಳು ಖಚಿತ ಮಾಹಿತಿ ಮೇರೆಗೆನೆ ಈ ಒಂದು ದಾಳಿಯನ್ನು ಮಾಡಿದ್ದಾರೆ. ಅನ್ಮೋಲ್ ಕುಲಕರ್ಣಿ ಅಂದರೆ ಮಹಾರಾಷ್ಟ್ರ ಮೂಲದ ಒಬ್ಬ ವ್ಯಕ್ತಿ, ಕರ್ನಾಟಕದ ಕೆಲವೊಂದಿಷ್ಟು ಹೆಸರುಗಳನ್ನು ಬಳಕೆ ಮಾಡಿಕೊಂಡಿದ್ದಾರೆ. ನೋಡಿ, ಚೆನ್ನೈನಲ್ಲಿದ್ದಾಗ ವಿಘ್ನೇಶಿ, ಕೋಲ್ಕತ್ತಾದಲ್ಲಿ ಕುಲಕರ್ಣಿ ಅಂತೆ, ಜುನೈದ್ ಸೈಯದ್ ಅಂತೆ, ಮತ್ತು ಶಹನವಾಜ್ ಅಂತೆ. ಇವರು ಮುಸಾವಿರ್ ಹುಸೇನ್, ಈ ಶಾಜಿ ಬಿದಾನಲ್ಲ ಅವನ ಹೆಸರುಗಳಿವು. ಕೋಲ್ಕತ್ತಾಗೆ ಹೋದ್ರೆ ಅಲ್ಲೊಂದು ಹೆಸರು, ಚೆನ್ನೈಗೆ ಹೋದ್ರೆ ಅಲ್ಲೊಂದು ಹೆಸರು. ಎಲ್ಲೆಲ್ಲಿ ಇವನು ವಾಸ್ತವ್ಯ ಹೂಡಿದ್ನೋ ಅಲ್ಲೆಲ್ಲ ಹೆಸರು ಚೇಂಜ್ ಮಾಡಿದ್ದಾನೆ. ಇವ್ರೇನು ಮಾಡ್ತಾಯಿದ್ರು, ಒಂದು ಕಡೆ ಇರ್ತಾ ಇರಲಿಲ್ಲ. ಈಗ ಒಂದು ರೂಮ್ ಅಥವಾ ಲಾಡ್ಜಲ್ಲಿದ್ದರು, ಅಲ್ಲೇ ಒಂದು 2-3 ದಿನ ಇರ್ತಿದ್ರು, ಆಮೇಲೆ ಮತ್ತೆ ಚೇಂಜ್ ಮಾಡೋದು, ಯಾಕಂದರೆ ಅನುಮಾನ ಬರುತ್ತಲ್ವ ಈಗ. ಹಾಗಾಗಿನೇ ಪಕ್ಕಾ ಪ್ಲ್ಯಾನ್ ಮಾಡಿಕೊಂಡು ಎಲ್ಲ ರೆಡಿಯಾಗಿಯೇ ಇವರು ಅಲ್ಲಿ ಸ್ಥಳವನ್ನು ಬದಲಾಯಿಸ್ಕೊಂಡು ಹೋಗ್ತಾ ಇದ್ರು. ನೋಡಿ, ಈ ಮುಸಾವಿರ್ ಅನ್ನುವಂಥವನೇನಿದ್ದಾನೆ, ಮೇನ್ ಇವಂದೇ ಪಾತ್ರ ಇರೋದು. ಅಂದರೆ ಮಾಸ್ಟರ್ ಮೈಂಡ್ ಅವನಾದರೆ ಅಬ್ದುಲ್ ಮತೀನ್ ತಾಹ, ಇವನು ಬಾಂಬ್ ಬಿಟ್ಟವನು, ಇವನು ಸಿಕ್ಕಾಕೊಳ್ತೀನಿ ಅನ್ನುವಂಥ ಕಾರಣಕ್ಕೆ ಈ ರೀತಿಯಾಗಿ ತಲೆ ಮರೆಸ್ಕೊಂಡು ಹಲವು ವೇಷಗಳನ್ನು ಹಾಕ್ಕೊಂಡಿದ್ದ. ಹಾಗಾದ್ರೆ ಈ ಇಬ್ಬರು ಆರೋಪಿಗಳ ಹಿನ್ನೆಲೆ ಏನು, ಯಾರಿವರು, ಎಲ್ಲಿಯವರು, ಏನ್ ಕೇಸಿದಾವೆ ನೋಡ್ತಾ ಹೋಗೋಣ. Abdul Mateen Taha, Rameshwaram cafe bomb blaster mastermind. Mastermind ಇವನೇ ಅಬ್ದುಲ್ ಮತೀನ್ ತಾಹಾ. ತಂದೆ ದೇಶಕ್ಕಾಗಿ ಹೋರಾಡಿದ ಯೋಧ, ಮಗ ಉಗ್ರ ಟೆರರಿಸ್ಟು, ಬಾಂಬ್ ಹಾಕೋನು. ತಂದೆ ಸೈನಿಕ ರೀ, ಮಗ ನೋಡ್ರಿ ಬಹಳ ಪ್ರೀತಿಯಿಂದ ಬೆಳೆಸಿದ್ರಿ ಇವನ್ನ, ಏನು ಕೇಳ್ತಾನೆ ಅದನ್ನು ಕೊಡಿಸ್ತಾ ಇದ್ರು. ಆದರೆ ಈ ದೇಶ ವಿರೋಧಿ ಚಟುವಟಿಕೆ ಮಾಡ್ತಾ ಇದ್ದಾನೆ.
ವರ್ಷದ ಹಿಂದೆ ಅವರ ತಂದೆ ಪಾಪ ಮೃತಪಟ್ಟಿದ್ರು. ತಾಯಿ ಒಬ್ಬರೇ ಇದ್ರು. ದುಡ್ಡಿಗೇನು ಕೊರತೆ ಇರಲಿಲ್ಲ ಇವನಿಗೆ, ಚೆನ್ನಾಗೇ ಓದಿಸಿದ್ರು. ದೇಶದ ಗಡಿ ಕಾಯುವಂತಹ ಯೋಧನ ಮಗ ಉಗ್ರ ಬಾಂಬ್ ಇಡ್ತಾನೆ. ಅತ್ಯಂತ ಚುರುಕಾದಂತಹ ವ್ಯಕ್ತಿ ಇವನು. ಇಂಜಿನಿಯರಿಂಗ್ ಪದವೀಧರ. ತೀರ್ಥಹಳ್ಳಿಯ ಪ್ರೌಢಶಾಲೆಯಲ್ಲಿ ಮುಗಿಸಿ ಬೆಂಗಳೂರಿನಲ್ಲಿ ಇಂಜಿನಿಯರಿಂಗ್ ಮಾಡಿದ್ದ. ಬೆಂಗಳೂರಿಗೆ ಬಂದ ಮೇಲೆ ಈ ಉಗ್ರರ ಸಂಪರ್ಕಕ್ಕೆ ಬಂದಿದ್ದ ಇವನು ತಾಹ. ಇಂಜಿನಿಯರಿಂಗ್ ಪದವೀಧರ, ಪೋಷಕರಿಗೆ ಒಬ್ಬನೇ ಮಗನಾಗಿದ್ದಾನೆ ಈ ಮತೀನ್ ತಾಹ. IED bomb ತಯಾರಿಕೆ ಎಕ್ಸ್ಪರ್ಟ್ ಇವನು. ನೋಡಿ, ಇವನೇ ಕಳೆದ 4 ವರ್ಷಗಳಿಂದ ಈತ ನಾಪತ್ತೆಯಾಗಿದ್ದ. ಇವನು ಒಂದಲ್ಲ ಕೇಸ್ ಹಿಸ್ಟ್ರಿನೇ ಇದೆ. ಈ ಹಿಂದೆ NIA ತಾಹನ ಪತ್ತೆಗೆ 3 ಲಕ್ಷ ರಿವಾರ್ಡ್ ಘೋಷಣೆ ಮಾಡಿತ್ತು. ಆಮೇಲೆ 10 ಲಕ್ಷ ಬಹುಮಾನ ಘೋಷಣೆ ಮಾಡಿದ್ರು ಹಿಡಿದುಕೊಟ್ಟವ್ರಿಗೆ. Mangaluru cooker blast, Rameshwaram cafe blast, ಈ ಗೋಡೆ ಬರಹ ಪ್ರಕರಣ, ತುಂಗಾ ದಡದಲ್ಲಿ ಟ್ರಯಲ್ ಬ್ಲಾಸ್ಟು, ಕೊಯಮತ್ತೂರು ಹಿಂದೂ ಕಾರ್ಯಕರ್ತನ ಕೊಲೆ, ಸರಣಿನೇ ಇದೆ ಒಂದು ಅಬ್ದುಲ್ ಮತೀನ್ ತಾಹದು. ಇನ್ನು ಸಣ್ಣ ವಯಸ್ಸು. ಅವರ ತಂದೆ ದೇಶಕ್ಕಾಗಿ ಹೋರಾಡಿದ ಯೋಧ, ಮಗ ದೇಶ ವಿರೋಧಿ ಚಟುವಟಿಕೆ ಮಾಡುವಂತಹ ಉಗ್ರ. ಇನ್ನು ಮುಸಾವಿರ್ ನೋಡೋಣ. ಮುಸಾವಿರ್ ತೀರ್ಥಹಳ್ಳಿಯ ಮಧ್ಯಮ ವರ್ಗದ ಕುಟುಂಬದವನು ಇವನು. ಇವು ಮುಸಾವಿರ್. ಅವ್ರ ತಾಯಿ ಮಾತ್ರ ತೀರ್ಥಹಳ್ಳಿಯಲ್ಲಿ ವಾಸ ಮಾಡ್ತಾ ಇದ್ದಾರೆ. ಮನೆ ಬಾಡಿಗೆನೆ ಮುಸಾವಿರ್ ಕುಟುಂಬಕ್ಕೆ ಆಧಾರ. ಮನೆ ಬಾಡಿಗೆ ಮೇಲೆ ಜೀವನ ಮಾಡ್ತಾರೆ. ಸಾಂಪ್ರದಾಯಿಕ ಉದ್ದನೆಯ ಬಿಳಿ ನಿಲುವಂಗಿಯಲ್ಲಿ ಹೆಚ್ಚಾಗಿ ಕಾಣಿಸ್ಕೊಳ್ತಿದ್ದ. ಬಟ್ ಇವನು ಸ್ಥಳೀಯರ ಜೊತೆಗೆ ಹೆಚ್ಚು ಬೆರಿತಾ ಇರಲಿಲ್ಲ, ಅಷ್ಟೊಂದು ಟಚ್ಚಲ್ಲಿ ಇರಲಿಲ್ಲ, ಕಾಂಟ್ಯಾಕ್ಟಲ್ಲಿ ಇರಲಿಲ್ಲ, ಪರಿಚಯನೇ ಇಲ್ಲ ಅವನು. ಮನೆಗೆ ಹೋದ್ರೆ ತಾನೇ ಬರೀ ಇಂಥ ಕೆಲಸ ಮಾಡ್ಕೊಂಡು ಓಡಾಡ್ತಿದ್ದ. ತನ್ನ ಸಮುದಾಯದ ಒಂದೆರಡು ಸ್ಥಳಗಳಲ್ಲಿ ಓಡಾಡ್ತಿದ್ದ ಅಷ್ಟೇ. ನೋಡಿ, ಇಬ್ಬರು ತೀರ್ಥಹಳ್ಳಿಯವರೇ, ಒಬ್ಬನು ಬಾಂಬರು, ಇನ್ನೊಬ್ಬರು ಮಾಸ್ಟರ್ ಮೈಂಡು. ಬಟ್ ಈಗ ಇಬ್ಬರ ಹಿನ್ನೆಲೆಯನ್ನು ನೋಡ್ತಾ ಹೋದ್ರೆ ಕೆಲವೊಂದಿಷ್ಟು ಭಯಾನಕ ಅಂಶಗಳು ಪತ್ತೆ ಆಗುತ್ತೆ. ಇವ್ನು ನೋಡಿ, ಮುಸಾವಿರ್ ಬಾಂಬ್ ಇಟ್ಟು ಬಂದವನು ಇವನು ರಾಮೇಶ್ವರಂ ಕೆಫೆಯಲ್ಲಿ. ಅವತ್ತೆಲ್ಲ ಎಷ್ಟು NIA ಅಧಿಕಾರಿಗಳು ಎಷ್ಟು ಶ್ರಮ ಹಾಕಿದ್ರು, ಆ ರೇಖಾಚಿತ್ರಗಳು, ಅವನೆಲ್ಲ ಫುಟೇಜ್ಗಳು ನೋಡಿ, ಇಲ್ಲಿ ಇಲ್ಲಿ ಸಿಕ್ಬಿದ್ದಿದ ನೋಡಿ, ಕಾಣ್ತಾ ಇದೆ ನೋಡಿ. ಏನು ವೇಷ ಇವಂದು! ದೇಶ ವಿರೋಧಿ ಚಟುವಟಿಕೆ, ವಿಧ್ವಂಸಕ ಕೃತ್ಯಗಳು, ಅಮಾಯಕರ ನೆತ್ತರ ಹರಿಸೋದು, ಅವರನ್ನ ಬಲಿ ಪಡೆಯೋದು ಈ ಇಬ್ಬರ ಕೆಲಸ.
ನೋಡಿ, ಸ್ಥಳೀಯರ ಜೊತೆಗೆ ಹೆಚ್ಚಾಗಿ ಇವನು ಬೆರೀತಾ ಇರಲಿಲ್ವಂತೆ, ಬರೀ ಊರೂರು ಸುತ್ತಿದ್ದ ಇವನು. ಈ ಮತಿನ್ ತಹಾನ್ ಜೊತೆಗೆ ಸಾಕಷ್ಟು ಸ್ನೇಹ ಬೆಳೆಸ್ಕೊಂಡಿದ್ದ ಇವನು. ಬರೀ ಇಂಥದ್ದೇ ಕೆಲಸ ಒಂದು, ದೇಶ ವಿರೋಧಿ ಚಟುವಟಿಕೆ ಮಾಡಬೇಕು, ಅಲ್ಲಿ ಬಾಂಬ್ ಹಾಕಬೇಕು, ಇಲ್ಲಿ ಬಾಂಬ್ ಹಾಕಬೇಕು, ಯಾವುದೋ ಒಂದು ಟೆರರಿಸ್ಟ್ ಸಂಘಟನೆಯೊಂದಿಗೆ ನಂಟನ್ನು ಹೊಂದಿರಬೇಕು, ಬ್ರೈನ್ ವಾಶ್ ಮಾಡೋದು. ಅಮಾಯಕ ಮುಸ್ಲಿಂ ಯುವಕರನ್ನ ಗುಂಪು ಕಟ್ಕೊಂಡು ಬ್ರೈನ್ ವಾಶ್ ಮಾಡ್ತಿದ್ರು ಇವರಿಬ್ರು. ತೀರ್ಥಹಳ್ಳಿಯಲ್ಲಿ ಒಂದು ಗ್ಯಾಂಗ್ ಇದೆ ಇವ್ರದ್ದು. ಇವರಿಬ್ಬರೇ ಅಷ್ಟೇ ಅಲ್ಲ, ಅದರಲ್ಲೂ ಚೆನ್ನಾಗಿ ಓದಿಕೊಂಡಿರುವಂಥವ್ರು ಇವರು. ಅಮಾಯಕರು ಯಾರು ಇಂಥ ಕೃತ್ಯಗಳನ್ನು ಮಾಡೋಕೆ ಮುಂದಾಗೋದಿಲ್ಲ. ಅವರೆಲ್ಲ ಹೊಟ್ಟೆಪಾಡಿಗೋಸ್ಕರ ಅವರವ್ರದ್ದು ಕೆಲಸ ವೃತ್ತಿ ಮಾಡ್ತಿರ್ತಾರೆ. ಆದರೆ ಈ ಇಂಜಿನಿಯರು, ಈ ಮೆಡಿಕಲ್ ಓದಂಥವ್ರು ಕೆಲವೊಂದಿಷ್ಟು ಜನ ಅಂಥವರೇ ಇಂತಹ ವಿಧ್ವಂಸಕ ಕೃತ್ಯಗಳನ್ನು ಮಾಡೋದು. ನೋಡಿ, ಅವರ ಕುಟುಂಬ ಅಥವಾ ಅವರ ಹಿನ್ನೆಲೆ, ಅವರ ಈ ಹಿಂದಿನ ಕೇಸ್ಗಳನ್ನು ನೋಡ್ತಾ ಇದ್ದರೆ ಇವರು ಅಮಾಯಕರ, ಇವರು ಅಮಾಯಕರ ಇವರು. ಆವಾಗ ಹೇಳ್ತಾ ಇದ್ರು ಕೆಲವೊಬ್ಬರು, ಗೋಡೆ ಬರಹ ಕೇಸು, ಅವ್ರ ಮನೆಗೆ NI ಅಧಿಕಾರಿಗಳು ಹೋದಾಗ ನನ್ನ ಮಗ ಏನು ತಪ್ಪು ಮಾಡಿಲ್ಲ, ಅವ್ರ ತಂದೆ ಹೇಳಿದರು, ನಮ್ಗೆ ನೆನಪಿದೆ, ಅವ್ರ ತಂದೆ ಹೇಳಿದರು ಒಂದು ವರ್ಷದ ಹಿಂದೆ, ನನ್ನ ಮಗ ತಪ್ಪು ಮಾಡಿದ್ರೆ ತಕ್ಕ ಶಿಕ್ಷೆ ಕೊಡಿ, ಶಿಕ್ಷೆ ಆಗಲಿ ಅವನಿಗೆ ಅಂತ. ಯಾರು ಇವರು? ಮತಿನ್ ತಾಹ ಅವ್ರ ತಂದೆ, ಈ ಹಿಂದೆ ಈ ಮಂಗಳೂರು ಗೋಡೆ ಪ್ರಕರಣ ಆ ಸಂದರ್ಭದಲ್ಲಿ. ಬಟ್ ಇವ್ರು ಏನು ಮಾಡ್ತಾಯಿದ್ರು ಅಂತ ಹೇಳಿದ್ರೆ, ಹೆಚ್ಚಿಗೆ ಜನರ ಜೊತೆಗೆ, ಅಂದರೆ ಅವರ ಸಮುದಾಯದವರೊಂದಿಗೆ ಜಾಸ್ತಿ ಗುರುತಿಸಿಕೊಳ್ತಾ ಇರಲಿಲ್ಲ, ಮನೇಲಿ ಇರ್ತಾನೆ ಇರಲಿಲ್ಲ ಇವರು. ಅಪರೂಪಕ್ಕೆ ಬರ್ತಾ ಇದ್ರು ಅಷ್ಟೇ, ಜಾಸ್ತಿ ಬೆಂಗಳೂರಿನಲ್ಲೇ ಇರ್ತಿದ್ರು ಇವರು. ಇವನು ಮುಸಾವಿರು, ಅವ್ರ ತಾಯಿ ಒಬ್ಬರೇ ಅಲ್ಲಿ, ಮಗ ಏನೋ ಬಿಸ್ನೆಸ್ ಪರ್ಪಸ್ ಹೋಗಿದ್ದಾನೆ ಅಥವಾ ಏನೋ ಕೆಲಸ ಮಾಡ್ತಿದ್ದಾನೆ ಅಂತ ಅನ್ಕೋತಿದ್ರು. ಆದರೆ ಅವರು ಇಲ್ಲಿ ಮಾಡಬಾರ್ದನ್ನು ಮಾಡ್ತಾಯಿದ್ರು, ಸ್ಕೆಚ್ ರೆಡಿ ಮಾಡ್ತಿದ್ರು, ಜನರನ್ನ ನೆತ್ತರು ಹರಿಸೋಕೆ ಕಾಯ್ತಾ ಕೂರ್ತಿದ್ರು. ಮತ್ತಷ್ಟು ಮಾಹಿತಿ ಸಂತೋಷ್ ನೀಡ್ತಾರೆ. ಸಂತೋಷ್, ಈಗ ಬಾಂಬರ್ಸ್ಗಳ ಕಾನೂನು ಪ್ರಕ್ರಿಯೆ ಈಗ ಕೋರ್ಟ್ ಮುಂದೆ ಹಾಜರುಪಡಿಸೋದು, ಅದಾದ ಮೇಲೆ ಇವರ ಹಿಸ್ಟ್ರಿ ನೋಡ್ತಾ ಇದೀವಿ, ಬಹಳ ಭಯಾನಕವಾಗಿದೆ. ಬಟ್ ಈಗ ಮುಂದಿನ ಹಂತದ ಕೆಲವೊಂದಿಷ್ಟು ಪ್ರೊಸೀಜರ್ಗಳು ಹೇಗಿರ್ತವೆ, ಕಸ್ಟಡಿಗೆ ತೆಗೆದುಕೊಂಡಾದ ಮೇಲೆ ಮತ್ತೆ ನಡೆಯುವಂತಹ ಪ್ರಕ್ರಿಯೆಗಳು ಹೇಗೆ ಅಂತ.
ಪ್ರಭು, ಏನು ಇದೀಗ ಇವ್ರನ್ನ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಲಾಗುತ್ತೆ. ಇದಾದ ಬಳಿಕ ಆರೋಪಿಗಳನ್ನು ಶಂಕಿತರೆ ಅಂದ್ರೆ ಇವ್ರನ್ನ ಹೆಚ್ಚಿನ ವಿಚಾರಣೆಯ ಸಲುವಾಗಿ ಇವರನ್ನ NIA ಅಧಿಕಾರಿಗಳು ತಮ್ಮ ಕಸ್ಟಡಿಗೆ ಕೊಡುವಂತೆ ಮನವಿಯನ್ನು ಮಾಡ್ತಾರೆ. ಕಸ್ಟಡಿಗೆ ಕೊಡುವಂತ ಸಂದರ್ಭದಲ್ಲಿ ಅವ್ರನ್ನ ಯಾಕೆ ಕಸ್ಟಡಿಗೆ ಕೊಡಬೇಕು ಅನ್ನೋದ್ರ ಬಗ್ಗೆ ಜಡ್ಜ್ ಕೂಡ ಪ್ರಶ್ನೆಗಳನ್ನ ಕೇಳ್ತಾರೆ. ಆ ಸಂದರ್ಭದಲ್ಲಿ ಒಂದಿಷ್ಟು ಅದಕ್ಕೆ ಸೂಕ್ತವಾದ ಸಾಕ್ಷ್ಯಾಧಾರಗಳನ್ನ ಇವರು ಇಟ್ಕೊಳ್ಬೇಕಾಗತ್ತೆ. ಅದನ್ನ ಇಟ್ಕೊಂಡು ಒಂದು ಜಡ್ಜಿಗೆ ಮನವರಿಕೆಯನ್ನ ಮಾಡ್ಕೊಡ್ಬೇಕಾಗತ್ತೆ. ಯಾವ ಕಾರಣಕ್ಕಾಗಿ ಇವರನ್ನ ನಾವು ವಶಕ್ಕೆ ಪಡ್ಕೊಳ್ತಾ ಇದ್ವಿ ಅಂದ್ರೆ, ಯಾವ ಯಾವ ಪ್ರಕರಣಗಳಲ್ಲಿ ಆರೋಪಿಗಳು ಬೇಕಾಗಿದ್ದಾರೆ, ಮೋಸ್ಟ್ ವಾಂಟೆಡ್ ಇದ್ದಾರೆ. 2020ರಿಂದಲೂ ಕೂಡ ಮತೀನ್ ತಹಾಗೆ ಏನು NIA ಅಧಿಕಾರಿಗಳು ಹುಡುಕಾಟವನ್ನು ನಡೆಸ್ತಾ ಇದ್ರು. ಹಿಂದೆ ಅವ್ರನ್ನ ಪತ್ತೆ ಮಾಡಿಲ್ಲ, ಅವರು ಸುಳಿವು ಕೊಟ್ಟವ್ರಿಗೆ ಬಹುಮಾನವನ್ನು ಘೋಷಣೆ ಮಾಡಿದಿರ್ಬೋದು, ಇತ್ತೀಚೆಗೆ ಬಹುಮಾನವನ್ನು ಘೋಷಣೆ ಮಾಡಿದಿರ್ಬೋದು. ಇದರ ಜೊತೆಗೆ ನಡೆದಂತ ಪ್ರಕರಣಗಳು ಅಂದ್ರೆ ರಾಮೇಶ್ವರಂ ಕೆಫೆ ಬಾಂಬ್ ಬ್ಲಾಸ್ಟ್ ಪ್ರಕರಣ ಇರ್ಬೋದು, ಮಂಗಳೂರು ಕುಕ್ಕರ್ ಬಾಂಬ್ ಬ್ಲಾಸ್ಟ್ ಪ್ರಕರಣ ಇರ್ಬೋದು, ಶಿವಮೊಗ್ಗದ ಟ್ರಯಲ್ ಬ್ಲಾಸ್ಟ್ ಇರ್ಬೋದು, ಚೆನ್ನೈನಲ್ಲಿ ನಡೆದಂತ ಪ್ರಕರಣಗಳು, ಹೀಗೆ ಹಲವು ಪ್ರಕರಣಗಳಲ್ಲಿ ಇವರ ಕೈವಾಡ ಇರುವಂತದ್ದು ಪತ್ತೆ ಆಗಿರುವಂತದ್ದು. ಅವಾಗ್ಲಿಂದನೂ ಕೂಡ ಇವರು ಅಬ್ಸ್ಕ್ಯಾಂಡಿಂಗ್ ಅಲ್ಲಿ ಇದ್ರು. ಈ ಎಲ್ಲಾ ಮಾಹಿತಿಯನ್ನ ಕೋರ್ಟ್ಗೆ ಮನವರಿಕೆಯನ್ನ ಮಾಡಿಕೊಟ್ಟ ನಂತರ ಅವ್ರನ್ನ ವಶಕ್ಕೆ ಪಡೆಯಲಾಗುತ್ತೆ. ವಶಕ್ಕೆ ಪಡೆದ ನಂತರ ತಕ್ಷಣ ಅವ್ರನ್ನ ವೈದ್ಯಕೀಯ ಪರೀಕ್ಷೆಗೆ ಒಳಪಡಿಸಿ ಅವ್ರನ್ನ ವಿಚಾರಣೆಗೆ ಒಳಪಡಿಸಲಾಗುತ್ತೆ. ವಿಚಾರಣೆಗೆ ಒಳಪಡಿಸುವಂತ ಸಂದರ್ಭದಲ್ಲಿ ಇಡೀ ಪ್ರಕರಣ ಅಂದ್ರೆ ಒಂದೊಂದೇ ಆಗಿ ಒಂದೊಂದೇ ಪ್ರಕರಣದ ತನಿಖೆಯನ್ನ ನಡೆಸ್ತಾ ಹೋಗ್ಲಾಗುತ್ತೆ. ಯಾಕಂದ್ರೆ ಈಗ ಹಲವು ಪ್ರಕರಣಗಳಲ್ಲಿ ಬೇಕಾಗಿರುವಂತದ್ದು, ಅದರಲ್ಲೂ ಮೋಸ್ಟ್ ವಾಂಟೆಡ್ ಇರುವಂತದ್ದು ಮತೀನ್ ತಾಹಾ ಏನಿದ್ದಾನೆ, ಈತ ಮಾಸ್ಟರ್ ಮೈಂಡ್, ಈತನೇ ಕಿಂಗ್ ಪಿನ್ ಅಂತ ಹೇಳಿ ಮಾಹಿತಿ ಇರುವಂತದ್ದು. ಹಿಂದೆ ಸುದ್ದುಗುಂಟಪಾಳ್ಯದಲ್ಲಿ ಏನು ಚೆನ್ನೈನ NIA ಅಧಿಕಾರಿಗಳು ದಾಳಿ ನಡೆಸುವಂತ ಸಂದರ್ಭದಲ್ಲಿ ಈತನು ಕೂಡ 12ನೇ ಆರೋಪಿಯಾಗಿದ್ದ, ಮತ್ತೊಬ್ಬ 17ನೇ ಆರೋಪಿಯಾಗಿದ್ದ, ಇಬ್ಬರು ಕೂಡ ತಲೆಮರೆಸ್ಕೊಂಡಿದ್ರು. ಹೀಗೆ ಹಲವು ಪ್ರಕರಣಗಳು ಬೇಕಾಗಿರೋ ಹಿನ್ನೆಲೆಯಲ್ಲಿ ಮೊದಲು ಬೆಂಗಳೂರು ಏನು the Rameshwaram cafe blast ಏನಾಯ್ತು ಆ ಪ್ರಕರಣದ ತನಿಖೆಯನ್ನ ಆರಂಭವನ್ನ ಮಾಡ್ತಾರೆ.
Okay,
ಅದಾದ ನಂತರ step by step Mangaluru cooker blast ಇರ್ಬೋದು, ಅದರ ಜೊತೆಗೆ ಶಿವಮೊಗ್ಗ ಟ್ರಯಲ್ ಬ್ಲಾಸ್ಟ್ ಇರ್ಬೋದು, ಈಗ ಹಲವು ಆಯಾಮದಲ್ಲಿ ಆತನ ವಿಚಾರಣೆಗೆ ಒಳಪಡಿಸಿ ಮತ್ತಷ್ಟು ಸ್ಫೋಟಕ ಸತ್ಯಗಳು ಹೊರಬೀಳುತ್ತೆ.
yes,
ಮತ್ತೆ ಇದರ ಹಿಂದೆ ಯಾರು ಇದ್ರೆ ಅವರನ್ನು ಕೂಡ ಬಂಧಿಸುವ ಕೆಲಸವನ್ನು NIA ಅಧಿಕಾರಿಗಳು ಮಾಡುವಂತದ್ದು.
okay,
ಪ್ರಭು.
Thank you Santosh ಮಾಹಿತಿಗಾಗಿ.